ಏ ಅಣ್ಣ, ಸ್ಟಿಲ್ ಮೇಲೆ ಹತ್ಬೇಡ್ರಿ.
ಇನ್ನೊಂದ್ ಸ್ವಲ್ಪ ಗ್ಯಾಪ್ ಮಾಡ್ಕೊಳ್ಳಿ ಸರ್ ಪ್ಲೀಸ್.
Thank you. ಹಿಂಗೆ ಹೋಗ್ಲಿ, ಚೆನ್ನಾಗೈತಿ. ಮೊಬೈಲ್ ತೆಗಿ, ಮೊಬೈಲ್ ತೆಗಿ. ಅಣ್ಣ, ಸ್ಟಿಲ್ ಹಿಂದಕ್ಕೆ ತಾಳ. ಅಣ್ಣ, ಸ್ಟಿಲ್ ತಗೊಳ್ಳಿ ನಿಂತ್ಕೆ. ಅಣ್ಣ, ನಿಂದೆ ಕಣ ಪ್ರೇಮ್, ನಿಂದೆ ಒಂದು ಸ್ಟಿಲ್ ಹಿಂದಕ್ಕೆ ತಾಳ.
ಹೆಂಗ ಅಣ್ಣ, ಒಂದ್ ಫ್ರೇಮ್ ಆದ್ರೂ ತೆಗಿಯಕ್ ಬಿಡು, ಹೋಗ್ಲೆ ತೆಗಿ ತೆಗಿ ಅಂದ್ರ
ಸರ್, ಎಲ್ಲ ಕೈ ಅಲ್ಲ, ಫುಲ್ ಕಂಟಿನ್ಯೂ ರೆಕಾರ್ಡಿಂಗ್ ಐತದ ನಮ್ಮದು.
ಅದನ್ನ ನಾವು ತೆಗಿಬಾರ್ದಾ?
ತೆಗಿಬೋದು ನಿನಗಿಲ್ಲ ಅಂತ.
ಸುಮ್ಮನೆ ಕೂಗಾಡ್ತೀರ.
ಸರ್, ಹೂವ ಹೂವ.
ಇಲ್ಲಿ ಮುಂದೆ ಬನ್ನಿ ಮೇಡಮ್, ಮುಂದೆ ಮುಂದೆ ಬನ್ನಿ.
ವಿಶೇಷವಾಗಿ ರೈತರಿಗೆ ಪ್ರೋತ್ಸಾಹ ಕೊಡ್ತಕ್ಕಂಥದ್ದು, ರೈತರ ಕಸುಬಿಗೆ ನಾವು ಬೆನ್ನೆಲುಬಾಗಿ ನಿಲ್ತಕ್ಕಂಥದ್ದು, ರೈತರ ಒಂದು ಜೀವನಕ್ಕೆ ಯಾವ್ಯಾವ ರೀತಿ ನಾವು ಸಪೋರ್ಟ್ ಆಗಿ ಬಹುಶಃ ನಿಮ್ಮೆಲ್ಲರಿಗೂ ಗೊತ್ತಿದೆ, ಪ್ರತಿ ಸಾರಿ ಇನ್ನೂರು ಮೊದಲ ಕಾರ್ಯಕ್ರಮವನ್ನು ಮಾಡಿದ್ದು, ಅದಾದ ನಂತರ ಹಲವು ಕಾರ್ಯಕ್ರಮಗಳನ್ನು ಮಾಡಿದ್ದು, ಅದಾದ ನಂತರ ಏನು ಊಟವನ್ನು ತಯಾರು ಮಾಡುವಂಥ ಪಾತ್ರವನ್ನು ಇಡೀ ರಾಜ್ಯದ ಎಲ್ಲ ಕಾರ್ಯಾಗಾರಗಳನ್ನು ಕೊನೆಯದಾಗಿ ಇಂಡಿಯಾದಲ್ಲಿ ಒಂದು ವಿಶೇಷ ಏನಂದ್ರೆ ಈ ಸಿರಿಧಾನ್ಯದ ವಿಚಾರ ಇವತ್ತು ಅದು ಕನಿಷ್ಠ ಒಂದು ವರ್ಷದಲ್ಲಿ ಇಪ್ಪತ್ತೈದು ಕೋಟಿವರೆಗೂ ಸಹ ರೈತರಿಗೆ ಸಹಾಯಧನ ಹೋಗ್ತಾ ಇದೆ ಅಂತ.
ಸೊ ಈ ವರ್ಷ ಅದನ್ನು ಮತ್ತೆ ಸ್ಟಾರ್ಟ್ ಮಾಡಿ ಅದ್ರ ಜೊತೆಗೆ ನಮ್ಮ ಕೃಷ್ಣ ಬೈರೇಗೌಡರು ಸೊ ಕಂದಾಯ ಇಲಾಖೆಯಿಂದ ಸಹ ನೂರು ಕೋಟಿಯನ್ನ ಕೃಷಿ ಖಾತೆಗೆ ಭರವಸೆ ಕೊಟ್ಟಿದ್ದಾರೆ. ಬಂಧುಗಳೇ ಮತ್ತು ಸಾರ್ವಜನಿಕ ಬಂಧುಗಳೇ, ಮಾಧ್ಯಮದ ಸ್ನೇಹಿತರೆ ಮತ್ತು ಈ ಒಂದು ಸಾವಯವ ಅಂತಾರಾಷ್ಟ್ರೀಯ ಸಿರಿಧಾನ್ಯ ವಾಣಿಜ್ಯ ಮೇಳ
ಬಾಂಧವರ ವತಿಯಿಂದ ಹೃತ್ಪೂರ್ವಕ ಸುಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅದೇ ರೀತಿ ಕಾರ್ಯಕ್ರಮದಲ್ಲಿ ಶ್ರೀಯುತ ವೆಂಕಟೇಶ್ ರವರು, ಪಶುಸಂಗೋಪನೆ ಸಚಿವರು, ದಯವಿಟ್ಟು ವೇದಿಕೆ ಮೇಲೆ ಬರಬೇಕಾಗಿ ವಿನಂತಿ. ಪಶುಸಂಗೋಪನೆ ಸಚಿವರು ಬಿ ಆರ್ ಪಾಟೀಲ್, ಮುಖ್ಯಮಂತ್ರಿಗಳ ಸಲಹೆಗಾರರು ಶಾಲಿನಿ ರಜನೀಶ್, ಅಭಿವೃದ್ಧಿ ಆಯುಕ್ತರು ಸೂರ್ಯ ಪ್ರತಾಪ್ ಸಾಹಿ, ರಮೇಶ್ ಸಿಜಿಎಂ ನವ.
Karnataka government, Odisha government, Punjab government, Assam government, Orissa government, Tripura government, Meghalaya government, Manipur government, Mizoram government, Chhattisgarh government, Jharkhand government ಮತ್ತು ಆಗಮಿಸಿರುವ ಎಲ್ಲ ಪೊಲೀಸ್ ಅಧಿಕಾರಿಗಳು ಮತ್ತು ಎಲ್ಲರಿಗೂ ಸಮೇತ, ಸಾರ್ವಜನಿಕರು ಎಲ್ಲರಿಗೂ ಸಮೇತ, ವ್ಯಾಪಾರಸ್ಥರಿಗೂ ಸಮೇತ ಆತ್ಮೀಯ ಸ್ವಾಗತವನ್ನು ಕೋರುತ್ತಾ, ಸಿರಿಧಾನ್ಯ ಕ್ಷೇತ್ರದ ಎಲ್ಲ ಪಾಲುದಾರರಿಗೂ ಪರಿಣಿತಿ, ಜ್ಞಾನ ಮತ್ತು ವ್ಯಾಪಾರ ಪದ್ಧತಿಗಳನ್ನು ಹಂಚಿಕೊಳ್ಳುವ ಅತ್ಯುತ್ತಮ ವೇದಿಕೆಯಾಗಿ ಹೊರಹೊಮ್ಮಲಿ ಎಂದು ನಾನು ಆಶಿಸ್ತೇನೆ. ಅದೇ ಸಂದರ್ಭ ರಾಜ್ಯ ಸರ್ಕಾರದ ದುರುದ್ದೇಶವಾಗಿದೆ. ಈ ವಾಣಿಜ್ಯ ಮೇಳವು ರಾಜ್ಯದ ಸಾವಯವ ಮತ್ತು ಸಿರಿಧಾನ್ಯ ಉತ್ಪನ್ನಗಳಿಗೆ ಜಾಗತಿಕ ಮತ್ತು ದೇಶೀಯ ಮಾರುಕಟ್ಟೆಯನ್ನು ನಮ್ಮ ರಾಜ್ಯದ ಪ್ರತಿನಿಧಿಯಾಗಿ ಕೇಂದ್ರ ಮಂತ್ರಿಮಂಡಲದಲ್ಲಿ ರಾಜ್ಯ ಸಚಿವರಾಗಿರುವ ಕುಮಾರಿ ಶೋಭಾ ಕಾರಂದ್ಲಾಜೆ ಮೇಡಮ್ ಅವರು ಸನ್ಮಾನ್ಯ ಕೃಷಿ ಮತ್ತು ರೈತರ ಕಲ್ಯಾಣ ಹಾಗೂ ಆಹಾರ ಸಂಸ್ಕರಣಾ ಕೈಗಾರಿಕೆ.
ಹಾಗೂ ಅವರವರೇ ಹಾಗೂ ರಾಜ್ಯದ ಪಶುಸಂಗೋಪನಾ ಇಲಾಖೆಯ ಸಚಿವರಾದಂಥ ನನ್ನ ಆತ್ಮೀಯರು ಹಿರಿಯರು ಆದಂಥ ವೆಂಕಟೇಶಣ್ಣವರೇ, ಹಾಗೂ ಸಮೀಕ್ಷೆಯನ್ನು ಮಾಡಿ ಸಿದ್ದರಾಮಯ್ಯನವರು ಸಬ್ ಕಮಿಟಿ ಮಾಡಿ, ಸಬ್ ಕಮಿಟಿನಲ್ಲಿ ಎಲ್ಲ ತರದ ಪ್ರಕ್ರಿಯೆ ಮಾಡಿ ಕೇಂದ್ರ ಸರ್ಕಾರಕ್ಕೆ ಮೆಮೊರಂಡಮ್ ಕೊಟ್ಟಿದ್ದು ಸೆಪ್ಟೆಂಬರ್ ಇಪ್ಪತ್ತೆರಡು. ಐದು ಲಕ್ಷದವರೆಗೂ ಬಡ್ಡಿ ರಹಿತ ಸಾಲ ಕೊಡ್ತಕ್ಕಂಥ ಕೆಲಸವನ್ನ ಮಾಡಿದ್ದೀವಿ. ಈ ರೀತಿ ಒಂದಲ್ಲ ಒಂದು ರೀತಿ ನಾವು ರೈತರಿಗೆ ಸಂಪೂರ್ಣವಾದ ದೇಶ ನಮಗೆ ಅನೇಕ ಬಾರಿ ಕ್ಯಾಬಿನೆಟ್ನಲ್ಲಿ, ಮೀಟಿಂಗ್ನಲ್ಲಿ, ಇಲಾಖೆ ಮೀಟಿಂಗ್ನಲ್ಲಿ ರೈತರ ವಿಚಾರ ಬಂದಾಗ ಸೂಕ್ಷ್ಮವಾದಂಥ ಸಂದೇಶವನ್ನ, ಸೂಚನೆಯನ್ನ ಕೊಡೋದ್ರ ಮೂಲಕ ಈ ಒಂದು
ಇದೀಗ ಮುಖ್ಯಮಂತ್ರಿಗಳು ಹಾಗೂ ಈ ಮೇಳದ ರೂವಾರಿಗಳಾದ ಕೃಷಿ ಸಚಿವರು ಈ ಒಂದು ಸಿರಿಧಾನ್ಯಗಳನ್ನು ಈ ಒಂದು ಸಿರಿಧಾನ್ಯಗಳನ್ನ ರೈತ ಮಹಿಳೆ ಮತ್ತು ರೈತರ ಈ ಬುಟ್ಟಿಗೆ ಸುರಿಯುವ ಮೂಲಕ ಉದ್ಘಾಟನೆ ಮಾಡ್ತಾ ಇದ್ದಾರೆ. ಸಿರಿಧಾನ್ಯ
ವಾಯು ಪರಿಸ್ಥಿತಿಗೆ, ಜಲ ಪರಿಸ್ಥಿತಿಗೆ, ನಮ್ಮ ದೇಶದ ಜನರ ದೇಹ ಗುಣಕ್ಕೆ ಗೋಧಿ ಹಿಡಿ.
ದಯವಿಟ್ಟು ಎಲ್ಲರೂ ಚಪ್ಪಾಳೆ ತಟ್ಟುವ ಮೂಲಕ ಇವರನ್ನು ಪ್ರೋತ್ಸಾಹಿಸಬೇಕು. ಮೊದಲ ಬಹುಮಾನ ಶ್ರೀಮತಿ ಶ್ರುತಿ, ಎರಡನೇ ಬಹುಮಾನ ಮೊತ್ತವ್ವ ಪೂಜಾರ್, ಕೆಂಗಟರಾಯನಕೇರಿ, ಮುಂಡರಗಿ ತಾಲೂಕ್, ಗದಗ ಜಿಲ್ಲೆ. ಅದೇ ರೀತಿ ಶ್ರೀಮತಿ ಅಕ್ಷತಾ ಮೂಲಿಮನಿ, ಚಿಕ್ಕದಗಟ್ಟಿ ಗ್ರಾಮ, ಗದಗ ತಾಲೂಕು ಜಿಲ್ಲೆ. ಈ ಎಲ್ಲ ರೈತ ಮಹಿಳೆಯರು, ರೈತರು ಸಿರಿಧಾನ್ಯಗಳಿಂದ ಪಿಜ್ಜಾ, ಬರ್ಗರ್, ಪಾಸ್ತಾ, ಮ್ಯಾಗಿ ಇತ್ಯಾದಿಗಳನ್ನು ಯಶಸ್ವಿಯಾಗಿ ತಯಾರಿಸುವ ಮೂಲಕ ಇತರೆ ರೈತ ಮಹಿಳೆಯರಿಗೆ ಮಾದರಿಯಾಗಿದ್ದಾರೆ. ಅದೇ ರೀತಿ ಇದೀಗ ಶ್ರೀ ಆರ್ ಮಹೇಶ್, ಉಮ್ಮತ್ತೂರು ಗ್ರಾಮ, ಚಾಮರಾಜ ವಿನಂತಿ. ಶ್ರೀ ಆರ್ ಮಹೇಶ್, ಉಮ್ಮತ್ತೂರು ಗ್ರಾಮ, ಚಾಮರಾಜನಗರ ತಾಲೂಕು ಹಾಗೂ ಜಿಲ್ಲೆ. ಇದಾದ ನಂತರ ಮನೋರಮಾ, ತಂಗಲಿ ಗ್ರಾಮ. ಈ ಪ್ರಶಸ್ತಿಗಳನ್ನು ಪ್ರತಿ ಜಿಲ್ಲೆಗೆ ಮೊದಲ ಬಹುಮಾನಕ್ಕೆ ಐವತ್ತು ಸಾವಿರ, ಎರಡನೇ ಬಹುಮಾನಕ್ಕೆ ಮೂವತ್ತು ಸಾವಿರ ಹಾಗೂ ಮೂರನೇ ಬಹುಮಾನಕ್ಕೆ ಇಪ್ಪತ್ತು ಸಾವಿರ ನಗದು ಬಹುಮಾನವನ್ನು ಸಹ ನೀಡಲಾಗ್ತಾ ಇದೆ. ನೆಫ್ಟ್ ಸಂಸ್ಥೆ ಈ ಬಹುಮಾನಗಳನ್ನು ಪ್ರಾಯೋಜಿಸಿದೆ. ಇದೀಗ ಶ್ರೀಮತಿ ಸುವರ್ಣ, ಕಲಬುರಗಿ ಜಿಲ್ಲೆ, ಚಿನಿಯೇಗೇರಿ ಗ್ರಾಮ. ಶ್ರೀಮತಿ ಶ್ರುತಿ, ಶ್ರೀ ಆರ್ ಮಹೇಶ್, ಮೊತ್ತವ್ವ ಪೂಜಾರ್, ಅಕ್ಷತಾ ಮೂಲಿಮನಿ, ಮನೋರಮಾ, ಶ್ರೀಮತಿ ಸುವರ್ಣ, ಈ ಎಲ್ಲ ಪ್ರಶಸ್ತಿ ಪುರಸ್ಕೃತರಿಗೆ ಮತ್ತೊಮ್ಮೆ ಹೃತ್ಪೂರ್ವಕ ಧನ್ಯವಾದಗಳು. ಇದೀಗ ಕಾರ್ಯಕ್ರಮಕ್ಕೆ ಸಚಿವರಾದ ಶ್ರೀ ದಿನೇಶ್ ಗುಂಡೂರಾವ್ ಸೌ ಅವರು ಆಗಮಿಸಿದ್ದಾರೆ. ಅವರಿಗೂ ಸಹ ಕೃಷಿ ಇಲಾಖೆಯ ವತಿಯಿಂದ ಹಾಗೂ ನಿಮ್ಮೆಲ್ಲರ ವತಿಯಿಂದ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕ ಸುಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಇದೀಗ ಸ್ವಾಗತವನ್ನು ಬಯಸ್ತಾ ಇದ್ದೇವೆ.
ಇದೀಗ ಕೃಷಿ ಸಚಿವರಿಂದ ಪುಸ್ತಕ ಬಿಡುಗಡೆ ಶ್ರೀ ಅನ್ಶಿ ವಿಶ್ವವಿದ್ಯಾಲಯದಿಂದ ಪ್ರಕಟಣೆಗೊಂಡಿದೆ. ಸಿರಿಧಾನ್ಯಗಳ ವಿಕಸನ, ಇತಿಹಾಸ, ಮಹತ್ವ, ಸ್ಥಿತಿಗತಿ, ಉತ್ಪಾದನೆ, ಸಂರಕ್ಷಣೆ, ಸಂಸ್ಕರಣೆ, ಮೌಲ್ಯವರ್ಧನೆ ಮುಂತಾದವುಗಳನ್ನು ಈ ಬುಕ್ಕಿನಲ್ಲಿ ಪ್ರಕಟಣೆ ಮಾಡಲಾಗಿದೆ.
ಧಾರವಾಡ ಕೃಷಿ ವಿಶ್ವವಿದ್ಯಾನಿಲಯದ ಪ್ರಕಟಣೆ ಸುಸ್ಥಿರ ಕೃಷಿಗೆ ಸಿರಿಧಾನ್ಯಗಳು. ಇದೀಗ ಕೃಷಿ ಸಚಿವರು ಹಾಗೂ ಗಣ್ಯರು ವೇದಿಕೆ ಮೇಲೆ ಬಿಡುಗಡೆ ಮಾಡ್ತಾ ಇದ್ದಾರೆ. In this occasion. ದೂರದ ಉತ್ತರ ಪ್ರದೇಶದಿಂದ ಆಗಮಿಸಿರುವ ಉತ್ತರ ಪ್ರದೇಶದ ಕೃಷಿ ಸಚಿವರಾದ ಸೂರ್ಯ ಪ್ರತಾಪ್ ಸಾಯಿ ಅವರಿಗೆ ಹೃತ್ಪೂರ್ವಕ.